ನಮಸ್ಕಾರ ಎಲ್ಲರಿಗೂ, welcome back Spandana YouTube channel. ನಾನಿವತ್ತು ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ವಿಶೇಷ ವಿಡಿಯೋ ಅಂದರೆ ನಾವು ಈ ವರ್ಷ ಎಲ್ಲೆಲ್ಲಿ ಯಾವ ಗಣೇಶ ನೋಡಿದ್ವಿ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ತುಂಬ ದೊಡ್ಡ ಗಣೇಶ, ರೋಡಲ್ಲಿ ಮೆರವಣಿಗೆ ಹೋಗ್ತಾಯಿತ್ತು. ಕ್ರೈನ್ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ತಾಯಿದ್ರು. ಹಾಗೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಗಣೇಶ ದರ್ಶನವೂ ಆಯಿತು, ಗಣೇಶನ ನೋಡಿದ್ವಿ, ತುಂಬ ಖುಷಿನೂ ಆಯಿತು. ತುಂಬ ದೊಡ್ಡ ಗಣೇಶ ಇದು, ಕೈಯಲ್ಲಿ ಯಾರೂ ಎತ್ತಕ್ಕಾಗಲ್ಲ. ಮತ್ತು ಇನ್ನೂ ಒಂದು ಗಣೇಶ, ಇದು ನಮ್ಮ ಏರಿಯಾ ಗಣೇಶ. ನಮ್ಮ ಏರಿಯಾ ಗಣೇಶಗೆ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಹಾಗೆ ನಮ್ಮ ಏರಿಯಾ ಗಣೇಶದ ಫೆಸ್ಟಿವಲಲ್ಲಿ ಏನೇನು ಮಾಡಿದರು ಗೊತ್ತಾ? ಪಾನಿಪುರಿ, ಗೋಬಿ, ಐಸ್ ಕ್ರೀಮ್, ಹಾಗೆ ದೇವರ ದರ್ಶನ, ತಮಟೆ ಎಲ್ಲ ಕೂಡ ಇತ್ತು. ಇದು ನಮ್ಮ ಏರಿಯಾ ಗಣೇಶ, ತುಂಬ ದೊಡ್ಡ ಗಣೇಶನೇ ಕೂಡ ಇದನ್ನು ತುಂಬ ಚೆನ್ನಾಗಿತ್ತು. 3 ದಿನ ಇಟ್ಟಿದ್ರು. ಹಾಗೆ ಮಕ್ಕಳಿಗೆ ಮನರಂಜನೆ ಕಾರ್ಯಕ್ರಮ ಕೂಡ ಇಟ್ಟಿದ್ರು. ಹಾಗೆ 3 ದಿನ ಆದಮೇಲೆ ಗಣೇಶ ವಿಸರ್ಜನೆ ಕೂಡ ಆಯಿತು. ತುಂಬ ಚೆನ್ನಾಗಿತ್ತು. ಗಣೇಶನ ವಿಸರ್ಜನೆ ಆಗಲಿ, ಪೂಜೆ ಆಗಲಿ, ಹಾಗೆ 3 ದಿನವೂ ಕೂಡ ಹಬ್ಬದ ಥರ ತುಂಬ ಚೆನ್ನಾಗೇ ಇತ್ತು. ಮತ್ತು ಇನ್ನೊಂದು ಗಣೇಶ ಅಂದರೆ ಅದಕ್ಕಿಂತ ದೊಡ್ಡ ಗಣೇಶ, ತುಂಬ ಬಹು ದೊಡ್ಡ ಗಣೇಶ ಅಂದರೆ ಇದನ್ನೇ ನಾವು ನೋಡಿದ್ದು. ನೋಡಿದ್ರೇ ಫುಲ್ಲು ಆಶ್ಚರ್ಯ, ಅಷ್ಟು ದಪ್ಪು ಗಣೇಶ ಇತ್ತು. ಗಣೇಶ ಅಂದರೆ ಎಲ್ಲರಿಗೂ ಅಷ್ಟೇ ವಿದ್ಯೆ ಕೊಡು ಗಣಪತಿ ಅಂತಲೇ, ವಿದ್ಯಾ ಬುದ್ಧಿ ಎಲ್ಲ ಕೊಡುವ ಗಣಪತಿ. ಇದು ಬಹುದೊಡ್ಡ ಗಣಪತಿ ನಾವು ನೋಡಿದ್ದು. ಅದಂತೂ ಯಾರೂ ಕೈಯಲ್ಲಿ ಎತ್ತಕ್ಕೆ ಆಗಲ್ಲ, ಮಷೀನಲ್ಲೇ ಎತ್ತಬೇಕು. ಬಹುದೊಡ್ಡ ಗಣಪತಿ, ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ 3 ದಿನ ಇಟ್ಟು ಪೂಜೆ ಕೂಡ ಮಾಡಿದ್ರು. ನೆಕ್ಸ್ಟ್ ಇನ್ನೊಂದು ಗಣೇಶ ಅಂದರೆ ಇದೂ ಅಷ್ಟೇ ದೊಡ್ಡ ಗಣೇಶನೇ, ಅದೇ ಗಣೇಶನೇ. ಅದು ವಿಡಿಯೋ 2 ಬಂದಿದೆ ಅಷ್ಟೇ. ಗೌರಿನೂ ಕೂಡ ತುಂಬ ದೊಡ್ಡದೇ ಇತ್ತು. ಪೂಜೆನೂ ಕೂಡ ತುಂಬ ಚೆನ್ನಾಗೇ ನಡೀತಾ ಇತ್ತು. ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಹಾಗೆ ಮತ್ತೊಂದು ಗಣೇಶನ ಕೂಡ ನೋಡಿದ್ವಿ. ಬ್ಲೂ ಕಲರ್ ಗಣೇಶ ಕೂಡ ಅಲ್ಲಿ ಅರೇಂಜ್ ಮಾಡಿದರು, ಬ್ಲೂ ಕಲರ್ ಗಣೇಶ. ಹಾಗೆ ಹಿಂದ್ಗಡೆ ಸೂರ್ಯನ ಅಲಂಕಾರ ಗಣೇಶ ಮಾಡಿದರು.
ಇದು ತುಂಬ ದೊಡ್ಡ ಗಣೇಶನೇ. ಇದನ್ನು ಹಾಗೆ ಬ್ಲೂ ಕಲರ್ ಪಂಚೆಯಲ್ಲಿ ದೇವ್ರನ್ನ ಅಲಂಕಾರ ಮಾಡಿ, ಹಾಗೆ ಗೌರಿನೂ ಕೂಡ ಇತ್ತು. ಹಾಗೆ ಮಹಾಮಂಗಳಾರತಿ ಕೂಡ ಮಾಡ್ತಾಯಿದ್ರು. ನಾವು ಹೋಗಿದ್ದ ಸಮಯದಲ್ಲಿ ಮಹಾಮಂಗಳಾರತಿ ತಗೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಇನ್ನೂ ಒಂದು ಗಣೇಶ ಕೂಡ ಮುಂದಕ್ಕೆ ಹೋದ್ವಿ, ಇನ್ನೊಂದು ಗಣೇಶ ನೋಡಿದ್ವಿ. ಅಲ್ಲಿ ತುಂಬ ಚಿಕ್ಕದು ಸರಳವಾಗಿ ಪೂಜೆ ಮಾಡಿದರು. ತುಂಬ ಚೆನ್ನಾಗಿತ್ತು ಗಣೇಶ. ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ. ಇದು ಫುಲ್ಲು ನವಿಲ್ಗರಿ ಕೃಷ್ಣ ಅಲಂಕಾರದಲ್ಲಿ ಮಾಡಿದರು. ಪುಟ್ಟು ಗಣೇಶ ಆದರೂ ಡೆಕೋರೇಷನ್ ಮಾತ್ರ ತುಂಬ ಗ್ರ್ಯಾಂಡಾಗೇ ಇತ್ತು. ನೋಡಿ, ವೈಟು ಬಟ್ಟೆ ಹಾಕ್ಬಿಟ್ಟು ಫ್ಲವರ್ ಡೆಕೋರೇಷನ್ ಕೂಡ ಮಾಡಿದರು. ಗಣೇಶನಿಗೆ ಕೃಷ್ಣ ಅಲಂಕಾರ ಕೂಡ ಮಾಡಿದರು. ನವಿಲ್ಗರಿ ತಲೆ ಮೇಲೆ ನೋಡಿ ನವಿಲ್ಗರಿ ಕೂಡ ಹಾಕ್ಬಿಟ್ಟು ಕೈಗೆ ಸೊಂಡ್ಲಿಗೆಲ್ಲ ಡೆಕೋರೇಷನ್ ಕೂಡ ಮಾಡಿದರು. ಮತ್ತು ನೆಕ್ಸ್ಟು ಇದು ಅಷ್ಟೇ ನಮ್ಮ ಏರಿಯಾ ಗಣೇಶ, ಅದು ಈ ತುಂಬ ಚೆನ್ನಾಗಿತ್ತು. ಇದು ಅಷ್ಟೇ ನೋಡಿದ್ರೇ ಕಣ್ಣಲ್ಲಿ ತುಂಬ ಶೈನಿಂಗ್ ಉಳಿತಾ ಇತ್ತು. ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಕಾಗ್ತಾ ಇರಲಿಲ್ಲ. ಇದು ಅಷ್ಟೇ 3 ದಿನ ಇಟ್ಟಿದ್ರು ಗಣೇಶ. ಮನರಂಜನೆ ಕಾರ್ಯಕ್ರಮ ಕೂಡ ನಡೀತು. ಮಕ್ಕಳಿಗಂತೂ ತುಂಬ ಖುಷಿಯಾಯಿತು. ನೋಡಿ ಗೌರಿಗೂ ಎಷ್ಟು ಅಲಂಕಾರ ಮಾಡಿದ್ದಾರೆ. ಹಾಗೆ ಗಣೇಶಂಗೆ ನೋಡಿ ಎಷ್ಟು ತಿರುಪತಿದು ನಾಮ ಹಾಕೋ ಥರ 3 ಗೋವಿಂದ ನಾಮ ಹಾಕಿದ್ದಾರೆ. ಆದರೂ ಸೊಂಡ್ಲಿಗೆಲ್ಲ ಫುಲ್ ವರ್ಕು, ಸ್ಟೋನ್ ವರ್ಕೆಲ್ಲ ಮಾಡಿದರು. ಗಣೇಶನ ಕಣ್ಣಂತೂ ಹೊಳಿತಾ ಇತ್ತು ಹಂಗೇನೆ, ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಕಾಗ್ತಾ ಇರಲಿಲ್ಲ. ನೋಡಿ ಎಷ್ಟು ಶೈನಿಂಗು, ನೋಡ್ತಾ ಇದ್ರೇ ಹಂಗೆ ಹೆಂಗೆ ಶೈನಿಂಗ್ ಹೊಡಿತಾ ಇದೆ. ಹಾಗೆ ಮತ್ತೊಂದು ಗಣೇಶ ನೋಡಿದ್ವಿ ನಾವು. ಅದೇ ನೋಡಿ ಇದು ಕೂಡ ತುಂಬ ಬಹುದೊಡ್ಡ ಗಣೇಶ. ಕ್ರೈನಲ್ಲಿ ಕೂರಿಸಿ ಗಣೇಶ ಹಿಂದೆ ಪಟಾಕಿ ಎಲ್ಲ ಹಾಕ್ಬಿಟ್ಟು ನೋಡಿ ಪಟಾಕಿ ಹೇಗೆ ರೌಂಡು ಗಣೇಶನ ಮೇಲೆ ಹೊಡೆದ್ರು. ಅದು ಫುಲ್ಲು ಪಟಾಕಿ ಬೆಂಕಿ ಉದ್ದಾಗಿ ಹೋಗ್ತಾ ಇತ್ತು. ಕ್ರೈನಲ್ಲಿ ಕುಣ್ಸಿದ್ರು ಎಲ್ಲರೂ ಎತ್ತು ಗಣೇಶನ ಕ್ರೈನಲ್ಲಿ ಕುಣಿಸಿ ಮೆರವಣಿಗೆ ಕೂಡ ರೆಡಿ ಮಾಡಿದ್ರು. ಹಾಗೆ ನೋಡಿ ಅದೇ ಕ್ರೈನಲ್ಲಿ ಕುಣಿಸಿದ್ರಲ್ಲ ಅದೇ ಗಣೇಶನ ಎತ್ಕೊಂಡು ಬರ್ತಾ ಇರೋದು. ಅದು ಒಬ್ಬರು ಇಬ್ಬರಿಂದ ಸಾಧ್ಯ ಆಗೋದಿಲ್ಲ ಗಣೇಶನ ಎತ್ಕೊಂಬರೋಕ್ಕೆ. ನೋಡಿ 10-15 ಜನ ಇದ್ದರು ಅದನ್ನ ಎತ್ತೋಕ್ಕೆ. ಅದನ್ನು ಎತ್ಕೊಳ್ಳೋಕ್ಕೇ ಎಷ್ಟು ಕಷ್ಟ ಆಗ್ತಾಯಿತ್ತು ಪಾಪ ಅವರಿಗೆಲ್ಲ. ಅದನ್ನು ಎತ್ಕೊಬಂದು ಕ್ರೈನಲ್ಲಿ ಇಟ್ಟು ಪೂಜೆ ಮಾಡಿ ಅದು ಮೆರವಣಿಗೆ ಕೂಡ ಕಳಿಸ್ಕೊಟ್ರು.
ನೋಡಿ ಎತ್ಕೊಂಡು ಬರ್ತಾ ಇದ್ದಾರೆ. ಇವಾಗ ನೋಡಿ ಅದನ್ನು ಕ್ರೈನಲ್ಲಿ ಕುಂಡಿಸ್ಬಿಡ್ತಾರೆ. ಕುಂಡಿಸ್ಬಿಟ್ಟು ಮೆರವಣಿಗೆ ಹೋಗುತ್ತೆ. 10-15 ಜನ ಬೇಕು ಅದನ್ನು ಎತ್ತಕ್ಕೆ. ಅಷ್ಟೊಂದು ದೊಡ್ಡ ಗಣೇಶ ಇತ್ತು. ನೋಡೋಕ್ಕೆ ತುಂಬ ಖುಷಿಯಾಯಿತು. ಗಣೇಶ ಇದ್ದಷ್ಟು ದಿನವೇ ತುಂಬ ಮನಸ್ಸಿಗೆ ಖುಷಿಯಾಗುತ್ತೆ, ನೆಮ್ಮದಿ ಸಿಗುತ್ತೆ. ಮತ್ತು ನಾವು ನೋಡಿದ ಕೊನೆಯ ಗಣೇಶ ಇದು ಅಷ್ಟೇ, ತುಂಬ ಬಹು ದೊಡ್ಡ ಗಣೇಶ ಅಂದರೆ ದೊಡ್ಡದು ಗಣೇಶ. ಹಾಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದೆ ಅಲ್ಲಿ. ಹಾಗೆ ಗೌರಿನೂ ಕೂಡ ತುಂಬ ದೊಡ್ಡದೇ ಇತ್ತು. ಇದನ್ನು ಕೂಡ 3 ದಿನ ಇಟ್ಟು ಪೂಜೆ ಮಾಡಿದರು. ನಾವು ಈ ವರ್ಷ ಎಲ್ಲೆಲ್ಲಿ ಗಣೇಶ ಕುಣಿಸಿದರೆ ಎಲ್ಲ ಗಣೇಶನೂ ಕೂಡ ದರ್ಶನ ಪಡೆದು ಹಾಗೆ ಎಲ್ಲ ಗಣೇಶ ಹತ್ರ ವೀಡಿಯೋ ಮಾಡಿ ನಿಮಗಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ತುಂಬ thank you so much video ನೋಡಿದ್ದಕ್ಕೆ.